ನಮಸ್ತೆ ಚಿಕ್ಕಬಳ್ಳಾಪುರ ಅನ್ನೋ ಜನಪ್ರಿಯ ಕಾರ್ಯಕ್ರಮದ ಮೂಲಕ ಜನಪ್ರಿಯ ಆಗಿರ್ತಕ್ಕಂಥ ಶಾಸಕ Pradeep Eshwar ಅವರು ಲೋಕಸಭಾ ಚುನಾವಣೆಯ ಫಲಿತಾಂಶದ ನಂತರ ಈಗ ಮತ್ತೆ ಚಿಕ್ಕಬಳ್ಳಾಪುರದಲ್ಲಿ ನಮಸ್ತೆ ಚಿಕ್ಕಬಳ್ಳಾಪುರದ ಮೂಲಕ ಮತದಾರ ಮನೆ ಬಾಗಿಲಿಗೆ ಬಂದು ಕುಂದ ಕೊರತೆಗಳನ್ನು ಆಲಿಸ್ತಾ ಇದ್ದಾರೆ. ಇವತ್ತು ಬೆಳಗ್ಗೆಯಿಂದ ಸಹ ಒಂದು ಚಿಕ್ಕಬಳ್ಳಾಪುರದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಏನು ಹೇಳ್ತಾರೆ, ಯಾವ ರೀತಿ ಸಮಸ್ಯೆಗಳು ಅವ್ರ ಗಮನಕ್ಕೆ ಬಂದಿದೆ ಅಂತೇಳಿ ಸ್ವತಃ Pradeep Eshwar ಅವ್ರನ್ನ ಕೇಳಿ ತಿಳ್ಕೊಳ್ತಾವನ. ಸರ್, ಈ ಒಂದು ಕಾನ್ಸೆಪ್ಟ್ ಬಂದಿದ್ದೆ ಹೇಗೆ?
ಸರ್ ನಮಸ್ತೆ ಚಿಕ್ಕಬಳ್ಳಾಪುರ ಮನೆ ಮನೆಗೂ ಭೇಟಿ ಮಾಡಬೇಕು ಅನ್ನೋದು ನನಗಿತ್ತು. ನೋಡಿ, ಇವತ್ತು ನಾನು ಈ ಸ್ಟ್ರೀಟಲ್ಲಿ ಅಲ್ಲಿಂದ ನಾನು ಇಲ್ಲಿಗೆ ಮುಗಿಸಿದ್ದೀನಿ. ಈಗ ಸರಿ ಸುಮಾರು 2 ತಾಸಲ್ಲಿ ಒಂದು 4-5 ವಿಚಾರ. ಒಂದು 95 ವರ್ಷದ ವೃದ್ಧ, ಅವ್ರಿಗೆ ಪೆನ್ಷನ್ನೇ ಬರ್ತಾ ಇಲ್ಲ. ಈಗ ನಾನು ಕೇಳಿ ಅದೊಂದು ಸಮಸ್ಯೆ ಪರಿಹಾರ ಇದೆ. ಈ ಡ್ರೈನೇಜ್ ಸಮಸ್ಯೆ, ಲೈಟಿಂಗ್ ವಿಚಾರ, ಖಾತೆದು, ಇಂಥವೆಲ್ಲ ಮನೆ ಹತ್ರ ಬಾಗಿಲಿಗೆ ಬಂದು ಕಷ್ಟ ಸುಖ ಕೇಳಿದಾಗ ನಾನು ನಂಬಿರೋದು ಇಷ್ಟೇ ಸರ್, ತಂದೆ ತಾಯಿ ಬಲನೋ ದೈವ ಬಲನೋ ಜನ ಬಲನೋ ಗೊತ್ತಿಲ್ಲ. ನಾನು MLAಗೆ ಎಮರ್ಜ್ ಆಗಿದ್ದೀನಿ. ಪ್ರತಿಯೊಬ್ಬರು ಮನೆಗೆ ಹೋಗಿ ಕಷ್ಟ ಸುಖ ಕೇಳ್ತೀನಿ, ಅವ್ರ ಸಮಸ್ಯೆಗೆ ಸ್ಪಂದಿಸ್ತೀನಿ. ಆಡಳಿತನ ಮನೆ ಹತ್ರ ಕರ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ. ಇವತ್ತು ನೋಡಿ, ನನ್ನ ಜೊತೆ 30-40 ಡಿಪಾರ್ಟ್ಮೆಂಟ್ಸ್ ನನ್ನ ಜೊತೆಯಲ್ಲಿದ್ದಾರೆ. 80% ಇಲ್ಲೇ ಸಾಲ್ವ್ ಆಗುತ್ತೆ ಸರ್. ಕೆಲವು ಸಾಲ್ವ್ ಆಗೋದೇ ಇರಲ್ಲ. ಯಾಕಾಗಲ್ಲ ಅನ್ನೋದಕ್ಕೆ ಅವ್ರ ಕಾರಣ ಹೇಳ್ತೀವಿ. ಈ ನಮಸ್ತೆ ಚಿಕ್ಕಬಳ್ಳಾಪುರ ಮುಂದುವರಿಯುತ್ತೆ. 11 ವಾರ್ಡ್ ಮುಗಿಸಿದ್ದೀನಿ ಸರ್. ಇನ್ನೊಂದು 6
ಸಂದೇಶ್ ಲಾಂಡ್ರಿ ಬಿಸ್ನೆಸ್ ಮೂಲಕ ತಿಂಗಳಿಗೆ 1 ಲಕ್ಷದವರೆಗೆ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ತಿಂಗಳಲ್ಲಿ ಎಲ್ಲ ವಾರ್ಡು ಮುಗಿಸ್ತೀನಿ.
ಸರ್, ನಾವು ನೋಡಿದಾಗ ಇಷ್ಟು ಈಗ ಜನಪ್ರಿಯವಾಗಿ ಇಷ್ಟು ಜನ ಇದು ಕಾರ್ಯಕ್ರಮ ಮಾಡಿದ್ರಿ, ಬಟ್ ಇದೇ ಪ್ರಥಮ ಬಾರಿಗೆ police inspector, sub inspector, crime ಅವರು ಇವಾಗ ಸುಮಾರು 50ಕ್ಕೂ ಹೆಚ್ಚು ಪೊಲೀಸರು ನೀವು ಬಂದೋಬಸ್ತ್ ಕೊಟ್ಟಿದ್ದಾರೆ. ಇದು ಅಗತ್ಯತೆ ಇತ್ತ?
ಮೋಸ್ಟ್ಲಿ ನನಗೆ ಗೊತ್ತಿಲ್ಲ, ಅದು ಅವ್ರನ್ನ ಕೇಳಬೇಕು. ಅವರು ಮೋಸ್ಟ್ಲಿ ಇಲ್ಲ ನಮಸ್ತೆ ಚಿಕ್ಕಬಳ್ಳಾಪುರ ಯಾಕೆ ಬಂದರು ಅಂತ ಮೋಸ್ಟ್ಲಿ ಮೊನ್ನೆ ಒಂದು ಘಟನೆ ನಡೀತು. ಮೋಸ್ಟ್ಲಿ ಅದು ಸರ್ಕಾರದ ಕ್ರಮ ಆಗಿರ್ಬೋದು. ಇದನ್ನು ಪೊಲೀಸ್ ಇಲಾಖೆಯವ್ರನ್ನೇ ಕೇಳಿ ಅಂತ ನಾನು ಭಾವಿಸ್ತೇನೆ. ವೈಯಕ್ತಿಕವಾಗಿ ನನಗೇನು, ನಾನು ಜನರಲಾಗಿ ಗನ್ಮ್ಯಾನ್ನು ಕರ್ಕೊಂಬರಲ್ಲ. ಬುಲೆಟ್ಗೆ ಯಾಕ್ರಿ ಗನ್ನು?
ಸರ್, ಈಗ ಲೋಕಸಭಾ ಚುನಾವಣೆ ನಂತರ ಎಲ್ಲ ಒಂದು ಕಡೆ ಕಾರ್ಯಕರ್ತರಿಗೆ ಅಸಮಾಧಾನ ಇದೆ, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ ಸರ್, ರಾಜಕಾರಣದಲ್ಲಿ ನಾನು ಒಂದು ಹೇಳ್ತೀನಿ ಸರ್, ನನಗೆ ಈ ವಿಮರ್ಶೆಗಳು ಬೇಡ, ಬೈಸ್ಕೊಳ್ಳೋದು ಬೇಡ, ಬರೀ ಹೊಗಳಿಸ್ಕೊಂಡೇ ಇರಬೇಕು ಅಂದಿದ್ದಿದ್ರೆ ನಾನು ಆರಾಮಾಗಿ ಪಾಠ ಮಾಡ್ಕೊಂಡಿರ್ತಿದ್ದೆ. ಇದಕ್ಕೆಲ್ಲ ರೆಡಿಯಾಗೇ ಬಂದಿದ್ದೀನಿ. ಇಲ್ಲಿ ಬೈಸ್ಕೊತೀವಿ. ನಾನು ಚಿಕ್ಕಬಳ್ಳಾಪುರ ಜನಕ್ಕೆ ಹೀರೋನೂ ಆಗಬೇಕಾಗಿಲ್ಲ, ವಿಲನ್ನೂ ಆಗಬೇಕಾಗಿಲ್ಲ. ನಾನೊಬ್ಬ ಪೊಲಿಟೀಷಿಯನ್ನು. ಪೊಲಿಟೀಷಿಯನ್ ಹೀರೋಗೆ ವಿಲನ್ ಥರ ಇರ್ತಾನೆ, ವಿಲನ್ ಹೀರೋ ಥರ ಇರ್ತಾನೆ. ನಾನೊಬ್ಬ ಪೊಲಿಟೀಷಿಯನ್. ಇವೆಲ್ಲ ಸಹಜ. ನಮ್ಮನ್ನು ಕೆಟ್ಟ ಕೆಟ್ಟದಾಗ ಬೈತಾರೆ, ತೇಜೋವಧೆ ಮಾಡ್ತಾರೆ. ನನ್ನ ಕೆಲವರು ಸ್ನೇಹಿತರು ಹೇಳ್ತಾರೆ, ಏನು ಸರ್ ಹೆಂಗೆ ಟ್ರಾಲ್ ಮಾಡಿ ಬಿಡು. ನನ್ನನ್ನು ಯಾರೂ ಕೇಳಿಲ್ವೇ? ನನ್ನ ಯಾರು ಮನೆ ಹತ್ರ ಬಂದು ಆರತಿ ಎತ್ತಿ ಬಾಪ MLA ಆಗು ಅಂತ ಕೇಳಿದ್ರೆ ನಾನೇ ಬಂದಿತ್ತಾನೆ. ನನಗೆ ಗೊತ್ತಿರಲಿಲ್ವ ಬರೋದಕ್ಕಿಂತ ಮುಂಚೆ ಇವೆಲ್ಲ ಆಗ್ತವೆ, ಕೆಟ್ಟ ಕೆಟ್ಟದಾಗ ಬೈತಾರೆ, ತೇಜೋವಧೆ ಮಾಡ್ತಾರೆ. ಹಾಂ, ಇದಕ್ಕೆಲ್ಲ ಹೆದರ್ತೀವ? ಇಂಥ 1000 ವೀಡಿಯೋ ಬಂದರೂ ನಾನು ಏಕಾಗ್ರತೆಯನ್ನು ಚದುರ್ಸೋಕ್ಕಾಗುತ್ತಾ? ಆಗುತ್ತಾ? ಇದಕ್ಕೆಲ್ಲ ಸಿದ್ಧ ಆಗೇ ಬಂದಿದ್ದೀನಿ ಸರ್.